ಎಲ್ರಿಗೂ ನಮ್ಮ Financial Samachara channel ವತಿಯಿಂದ ಶುಭೋದಯಗಳು. ಪ್ರಸ್ತುತ ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಮುಖ್ಯವಾಗಿ ಆದಾಯೋತ್ಪನ್ನ ಚಟುವಟಿಕೆಗಳಿಗೆ 90% ಸಾಲವನ್ನು ನೀಡುವುದರ ಮೂಲಕ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರ ಕುಟುಂಬಗಳಿಗೆ ಆಸರೆಯಾಗಿದೆ. ಆದ ಕಾರಣ ಈ ದಿನ ನಾವು ಆದಾಯೋತ್ಪನ್ನ ಚಟುವಟಿಕೆ ಅಂದ್ರೇನು, ಜನರು ಯಾವ್ಯಾವ ಚಟುವಟಿಕೆಗಳನ್ನು ಮಾಡ್ತಿದ್ದಾರೆ, ಹೊಸದಾಗಿ ಆದಾಯೋತ್ಪನ್ನ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಲು ಅವಶ್ಯವಿರುವ ಅಂಶಗಳೇನು ಹಾಗೂ ಇದರಲ್ಲಿ ಯಶಸ್ಸನ್ನು ಹೇಗೆ ಹೊಂದಿದ್ದಾರೆ ಎಂಬುದನ್ನು ನಾವು ಈ ಸಂಚಿಕೆಯಲ್ಲಿ ತಿಳಿಸಲು ಇಚ್ಛಿಸುತ್ತೇವೆ. ಮೊದಲಿಗೆ ಆದಾಯೋತ್ಪನ್ನ ಚಟುವಟಿಕೆ ಅಂದ್ರೇನು? ಆದಾಯೋತ್ಪನ್ನ ಚಟುವಟಿಕೆ ಅಂದ್ರೆ ಸ್ವಂತ ಬಂಡವಾಳ ಅಥವಾ ಮೈಕ್ರೋ ಫೈನಾನ್ಸ್ ವತಿಯಿಂದ ಅಥವಾ ಸಂಘ ಸಂಸ್ಥೆಗಳು ನೀಡುವ ಆರ್ಥಿಕ ಸೇವೆಗಳನ್ನು ಪಡೆದು ಅದನ್ನು ತಮ್ಮ ಉದ್ದೇಶಿತ ಚಟುವಟಿಕೆಗೆ ಅಥವಾ ಉದ್ಯಮಕ್ಕೆ ಬಂಡವಾಳವನ್ನು ಹೂಡಿ ಅದರಿಂದ ಆದಾಯವನ್ನು ಗಳಿಸುವಂತಹ ಒಂದು ಚಟುವಟಿಕೆಗೆ ಆದಾಯೋತ್ಪನ್ನ ಚಟುವಟಿಕೆ ಅಂತಾರೆ. ಹಾಗೆಯೇ ಈ ಚಟುವಟಿಕೆ ಯಶಸ್ವಿಯಾಗಿ ನಿರ್ವಹಿಸಲು ಜನರು ಹೇಗೆ ಇಂತಹ ಅವಕಾಶಗಳನ್ನು ಗುರುತಿಸಿದ್ದಾರೆ ಮತ್ತು ಉಪಯೋಗಿಸಿಕೊಂಡಿದ್ದಾರೆ ಎಂಬುದನ್ನು ಅವಲೋಕಿಸಿದಾಗ ಈ ವಿಷಯಗಳು ಬೆಳಕಿಗೆ ಬಂದವು. ಒಂದು, ಸ್ವಂತ ಯೋಚಿಸುವುದರಿಂದ, ಅಂದ್ರೆ ಮಾರ್ಕೆಟ್ನಲ್ಲಿ ಇತರರು ಕಾಣದಂತಹ ಕೆಲವು ಅವಕಾಶಗಳನ್ನು ಗುರುತಿಸಲು ಸಾಧ್ಯವಾಗುತ್ತೆ. ನಾವು ಆ ಅವಕಾಶಗಳನ್ನು ಪತ್ತೆ ಹಚ್ಚಬೇಕಾಗುತ್ತೆ, ಅವುಗಳ ಪ್ರಯೋಜನಕ್ಕೆ ತರ್ಬೋದು. ಅಂದ್ರೆ ಇತರರು ಗುರುತಿಸದ ಅವಕಾಶಗಳನ್ನು ಗುರುತಿಸಿ ಅವುಗಳನ್ನು ಸದುಪಯೋಗ ಪಡಿಸ್ಕೊಬೋದು. ಎರಡನೇದಾಗಿ, ವ್ಯಾವಹಾರಿಕ, ಶೈಕ್ಷಣಿಕ ಹಾಗೂ ವೈಯಕ್ತಿಕ ಬೆಳವಣಿಗೆಗೆ ಸಂಬಂಧಿಸಿದಂತೆ ನಾವು ಅವಕಾಶಗಳನ್ನ ಗುರುತಿಸಬೇಕಾಗುತ್ತೆ ಮತ್ತು ಅವುಗಳ ಬಳಕೆಗೆ ಕಾರ್ಯೋಚನೆ ರೂಪಿಸ್ಕೊಳ್ಬೇಕಾಗುತ್ತೆ. ಮೂರನೇದಾಗಿ, ಹಣಕಾಸು ಮತ್ತು ಯಂತ್ರೋಪಕರಣಗಳು. ಅಂದ್ರೆ ಯೋಜಿತ ಚಟುವಟಿಕೆಗೆ ಬೇಕಾಗುವ ಒಟ್ಟು ಬಂಡವಾಳ ಎಷ್ಟಾಗುತ್ತೆ, ಅದರಲ್ಲಿ ತಮ್ಮ ಸ್ವಂತ ಬಂಡವಾಳ ಎಷ್ಟು ಮತ್ತು ಮೈಕ್ರೋ ಫೈನಾನ್ಸ್ ನಿಂದ ಎಷ್ಟು ದೊರಕಬಹುದು, ಅದೇ ರೀತಿ ಯಾವೆಲ್ಲ ಯಂತ್ರೋಪಕರಣಗಳು ಮತ್ತು ತಂತ್ರಜ್ಞಾನವು ಬೇಕಾಗುತ್ತೆ ಮತ್ತು ಒಂದು ಉತ್ಪನ್ನ ಅಥವಾ ಸೇವೆಯನ್ನು ಹೇಗೆ ನೀಡಬೇಕು ಎಂಬುದರ ಬಗ್ಗೆ ವೈಯಕ್ತಿಕ ಸಂಶೋಧನೆಯನ್ನು ನಾವು ಕೈಗೊಳ್ಬೇಕಾಗುತ್ತೆ. ಹಣಕಾಸು ನಿರ್ವಹಣೆ, ಬಂಡವಾಳ ವ್ಯವಸ್ಥೆ, ಉತ್ಪಾದನಾ ವಿಧಾನಗಳು, ಮಾರ್ಕೆಟಿಂಗ್ ತಂತ್ರಗಳು ಇವುಗಳನ್ನು ನಾವು ಮುಖ್ಯವಾಗಿ ಕಲಿಬೇಕಾಗುತ್ತೆ. ಈ ಆದಾಯೋತ್ಪನ್ನ ಚಟುವಟಿಕೆ ಸ್ಥಾಪಿಸುವಾಗ ಕಡ್ಡಾಯವಾಗಿ ಅನುಸರಿಸಬೇಕಾದ ಅಂಶಗಳೇನು ಎನ್ನುವುದನ್ನು ನೋಡುವುದಾದ್ರೆ, ಪ್ರಾರಂಭಿಸುವ ಚಟುವಟಿಕೆಯ ಕುರಿತು ಸಮಗ್ರವಾಗಿ ಮಾಹಿತಿಯನ್ನು ಅನ್ವೇಷಣೆ ಮಾಡುವುದು. ಒಂದು ವ್ಯವಹಾರ ಆರಂಭಿಸುವ ಮೊದಲು ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾವು ಹೊಂದಿರಬೇಕಾಗುತ್ತೆ. ಉದಾಹರಣೆಗೆ ಮಾರುಕಟ್ಟೆಯ ಅಧ್ಯಯನ, ಗ್ರಾಹಕರ ವಿವರ ಮತ್ತು ಸ್ಪರ್ಧೆಯ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ ಆಗುತ್ತೆ. ಇದರ ಜೊತೆ ಉತ್ತಮ ಗುಣಮಟ್ಟದ ಬಗ್ಗೆ ಕಾಳಜಿಯನ್ನು ವಹಿಸುವುದಲ್ಲದೆ ನಿರಂತರವಾಗಿ ಆ ಗುಣಮಟ್ಟವನ್ನು ನಾವು ಕಾಪಾಡ್ಕೊಳ್ಬೇಕು.
ಕೆಲಸದ ಒಪ್ಪಂದದ ಬಗ್ಗೆ ಬಾಧ್ಯತೆ, ಅಂದ್ರೆ ಒಪ್ಪಿದ ಕೆಲಸ ಒಪ್ಪಿದ ದಿನಾಂಕಕ್ಕೆ ಸರಿಯಾಗಿ ಉತ್ಪನ್ನ ಅಥವಾ ಸೇವೆಗಳನ್ನು ನೀಡುವುದು ಹಾಗೂ ಸಮಯವನ್ನು ಪಾಲಿಸುವುದು. ವ್ಯವಸ್ಥಿತ ಯೋಚನೆ ರೂಪಿಸುವುದು. ಯಾವುದೇ ಕಾರ್ಯವನ್ನು ಹೆಚ್ಚು ಯಶಸ್ವಿಯಾಗಿಸಲು ಅದಕ್ಕೆ ಸರಿಯಾದ ಯೋಚನೆ ರೂಪಿಸಬೇಕು. ಅದು ವಿವರವಾಗಿ ಮತ್ತು ಸ್ಪಷ್ಟವಾಗಿರುವಂತೆ ನಾವು ನೋಡ್ಕೊಳ್ಬೇಕು. ಮುಖ್ಯವಾಗಿ ಅದು ಗ್ರಾಹಕರ ಮೇಲೆ ಪ್ರಭಾವವನ್ನು ಬೀರುವುದು ಹಾಗೂ ಚಟುವಟಿಕೆಯಲ್ಲಿ ನಿರಂತರವಾಗಿ ಕಾಲಾನುಕಾಲಕ್ಕೆ ನಾವು ಉಸ್ತುವಾರಿ ಮಾಡಬೇಕು ಮತ್ತು ಮೌಲ್ಯಮಾಪನವನ್ನು ಮಾಡ್ತಿರ್ಬೇಕು. ನಾವು ಯಾವುದೇ ವ್ಯವಹಾರ ಆರಂಭಿಸಿದಾಗ ಅಂದುಕೊಂಡಂತಹ ಗುರಿ ತಲುಪಲು ಅಥವಾ ಸಮಸ್ಯೆ ಪರಿಹರಿಸಲು ಸಹಾಯಕವಾಗುವ ಮಾಹಿತಿಯನ್ನು ನಾವು ಸ್ವಂತ ಪ್ರಯತ್ನದಿಂದ ಪಡೆದುಕೊಳ್ಬೇಕಾಗುತ್ತೆ. ಇದರಿಂದ ನಮ್ಮ ಬೆಳವಣಿಗೆಯ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತೆ. ಈ ಆದಾಯೋತ್ಪನ್ನ ಚಟುವಟಿಕೆಯ ಆಯ್ಕೆ ಯಾವ ರೀತಿ ಆಗುತ್ತೆ ಅಂದ್ರೆ, ನಾವು ಒಂದೇ ಸಮಯದಲ್ಲಿ ಹಲವು ಆಯ್ಕೆಗಳನ್ನ ಮಾಡ್ಬೋದು. ಆದ್ರೆ ಯಾವ ಆಯ್ಕೆ ನಮ್ಗೆ ಸರಿ ಎಂಬುದನ್ನ ನಾವು ನಿರ್ಧರಿಸಬೇಕಾಗುತ್ತೆ. ಉದಾಹರಣೆಗೆ ನಮ್ಮಲ್ಲಿ ಸಿಗುವ ಸಾಮಗ್ರಿಗಳು, ಅಂದ್ರೆ ಸ್ಥಳೀಯವಾಗಿ ಸಿಗುವ ಸಂಪನ್ಮೂಲ ಆಗಿರ್ಬೋದು ಮತ್ತು ಕಚ್ಚಾ ವಸ್ತುಗಳ ಲಭ್ಯತೆ, ಈ ಎರಡೂ ನಮ್ಮ ವ್ಯಾಪಾರಕ್ಕೆ ಅಗತ್ಯವಾಗಿರುತ್ತೆ. ಮತ್ತು ನಾವು ನಮಗಿರುವ ಅನುಕೂಲಗಳೇನು, ಮೂಲ ಸೌಕರ್ಯಗಳೇನು ಇತ್ಯಾದಿಗಳನ್ನ ನಾವು ನೋಡ್ಕೊಳ್ಬೇಕಾಗುತ್ತೆ. ಇದೆಲ್ಲರ ಜೊತೆ ಮಾರ್ಕೆಟಿನಲ್ಲಿ ನಮ್ಮ ಉತ್ಪನ್ನವನ್ನು ಮಾರಾಟ ಮಾಡಲು ಸಿಗುವ ಅವಕಾಶ, ಡಿಮ್ಯಾಂಡ್ ಮತ್ತು ವ್ಯವಹಾರವನ್ನು ಆರಂಭಿಸಲು ಬೇಕಾದ ಬಂಡವಾಳವೆಷ್ಟು ಮತ್ತು ಬೇಡಿಕೆಯ ಪ್ರಮಾಣವನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ಆದಾಯೋತ್ಪನ್ನ ಚಟುವಟಿಕೆಗಳನ್ನ ನಾಲ್ಕು ವಿಭಾಗಗಳಾಗಿ ವರ್ಗಿಸಿದಾಗ ಮೊದಲಿಗೆ ಕೃಷಿ ಮತ್ತು ಪೂರಕ ಚಟುವಟಿಕೆಗಳು ಬರ್ತವೆ. ಅದರ ಅಡಿಯಲ್ಲಿ ಹೈನುಗಾರಿಕೆ, ಕುರಿ ಮತ್ತು ಕೋಳಿ ಸಾಕಾಣಿಕೆ, ಮೊಟ್ಟೆ ವ್ಯಾಪಾರ, ಹಣ್ಣು ತರಕಾರಿ ವ್ಯಾಪಾರಗಳು ಕೃಷಿ ಮತ್ತು ಪೂರಕ ಚಟುವಟಿಕೆಯ ಅಡಿಯಲ್ಲಿ ಬರುತ್ತೆ. ಹಾಗೆಯೇ ಎರಡನೇದಾಗಿ ಕೈಗಾರಿಕೆ. ಕೈಗಾರಿಕೆಯ ಅಡಿಯಲ್ಲಿ ಊಟದ ಎಲೆ ತಯಾರಿಕೆ ಆಗಿರ್ಬೋದು, ಅಡಕೆ ತಟ್ಟೆ ತಯಾರಿಕೆ ಆಗಿರ್ಬೋದು, ಮಣ್ಣಿನ ಮಡಿಕೆ ತಯಾರಿಕೆ ಆಗಿರ್ಬೋದು, ಆಹಾರ ಮತ್ತು ಅದರ ಪೂರಕವಾಗಿ ತಯಾರಿಸಿದ ವಸ್ತುಗಳು ಅಂದ್ರೆ ಕುರುಕುಲು ತಿಂಡಿ ಮತ್ತು ತಿನಿಸುಗಳಾಗಿರ್ಬೋದು, ಹಗ್ಗ ನೇಯುವುದಾಗಿರ್ಬೋದು, ಪೊರ್ಕೆ ತಯಾರಿಕೆ, ಬುಟ್ಟಿ ತಯಾರಿಕೆ ಹಾಗೂ ಕೌಶಲ್ಯಾಧಾರಿತವಾಗಿ ತಯಾರಿಸಿದ ವಸ್ತುಗಳು ಕೈಗಾರಿಕೆಯ ಅಡಿಯಲ್ಲಿ ಬರುತ್ತೆ. ಇನ್ನು ವ್ಯಾಪಾರ ವಹಿವಾಟು ಅಂದ್ರೆ ಕಿರಾಣ ಶಾಪ್ಗಳು, ಹೂ ಹಣ್ಣು ತರಕಾರಿ ಮತ್ತು ಸೊಪ್ಪು ವ್ಯಾಪಾರ ಆಗಿರ್ಬೋದು, ಬಳೆ ಅಥವಾ ಫ್ಯಾನ್ಸಿ ಐಟಮ್ ವ್ಯಾಪಾರ, ಇನ್ನು ಮುಂತಾದವುಗಳು ವ್ಯವಹಾರ ವಹಿವಾಟು ಅಡಿಯಲ್ಲಿ ಬರುತ್ತೆ. ಕೊನೆಯದಾಗಿ ಸೇವಾ ಕ್ಷೇತ್ರ. ಇದರಲ್ಲಿ ಸೌಂದರ್ಯವರ್ಧಕ ಸೇವೆ, ಇಸ್ತ್ರಿ ಅಂಗಡಿ ಆಗಿರ್ಬೋದು, ಹೋಟೆಲ್ ಉದ್ಯಮ ಇರ್ಬೋದು, ಕಾಫಿ ಅಥವಾ ಟೀ ಸ್ಟಾಲ್ ಅಂಗಡಿ, ಶಾಮಿಯಾನ ಸಪ್ಲೈ ಅಂಗಡಿ, ಫ್ಲೋರ್ ಮಿಲ್ ಮತ್ತೆ ಕೃಷಿಗೆ ಸಂಬಂಧಿಸಿದಂತಹ ಉಪಕರಣಗಳನ್ನು ಬಾಡಿಗೆ ಆಧಾರದಲ್ಲಿ ನೀಡುವುದಾಗಿರ್ಬೋದು, ಮುಂತಾದ ಅನೇಕ ರೀತಿಯ ಚಟುವಟಿಕೆಗಳು ಸೇವಾ ಕ್ಷೇತ್ರದ ಅಡಿಯಲ್ಲಿ ಬರುತ್ತೆ. ಹಾಗಾದ್ರೆ ಇಷ್ಟೆಲ್ಲ ಮಾಡಿದ್ಮೇಲೂ ಸಹ ಜನರು ಏಕೆ ಆದಾಯೋತ್ಪನ್ನ ಚಟುವಟಿಕೆಗಳನ್ನು ನಿರ್ವಹಿಸಲು ಸೋಲನ್ನು ಅನುಭವಿಸ್ತಾರೆ ಎಂಬುದನ್ನು ನೋಡುವುದಾದ್ರೆ, ಮೊದಲಿಗೆ ಬಂಡವಾಳದ ಕೊರತೆ ಆಗಿರ್ಬೋದು, ಸರಿಯಾದ ಮಾರ್ಕೆಟಿಂಗ್ ತಂತ್ರಗಳು ಇಲ್ಲದಿದ್ರೆ, ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲದಿದ್ರೆ, ಮತ್ತು ಕಚ್ಚಾ ವಸ್ತುಗಳ ಗುಣಮಟ್ಟ ಕಡಿಮೆ ಆಗಿದ್ರೆ, ಮುಖ್ಯವಾಗಿ ನಾವು ಮಾಡುವ ಕಾರ್ಯದಲ್ಲಿ ಆಸಕ್ತಿ ಇಲ್ಲದಿದ್ರೆ ಅದು ವಿಫಲವಾಗುತ್ತೆ. ಬನ್ನಿ, ಈಗ ನಾವು ಯಶಸ್ಸಿಗೆ ಏನೆಲ್ಲ ಅಂಶಗಳು ಮುಖ್ಯ ಎಂದು ನೋಡೋಣ. ಮೊದಲನೇದಾಗಿ ಆತ್ಮವಿಶ್ವಾಸ. ನಾವು ಕೈಗೊಂಡ ಪ್ರತಿಯೊಂದು ಕಾರ್ಯದಲ್ಲಿ ನಮಗೆ ಆತ್ಮವಿಶ್ವಾಸ ಇರಬೇಕು. ಎರಡನೇದಾಗಿ ಸೃಜನಶೀಲತೆ ಅಂದ್ರೆ ಕ್ರಿಯೇಟಿವಿಟಿ. ಹೊಸ ಐಡಿಯಾ ಮತ್ತು ದೃಷ್ಟಿಕೋನವನ್ನು ಅನುಸರಿಸಿ ಅದರಲ್ಲಿ ಯಶಸ್ಸನ್ನ ಕಾಣ್ಬೋದು. ನಾವು ಯಾವುದೇ ಕೆಲಸ ಕೈಗೊಂಡಾಗ ಶಿಸ್ತು, ನಿರಂತರತೆ ಅಂದ್ರೆ ಕಂಟಿನ್ಯೂಟಿ ಮತ್ತು ಪ್ರಾಮಾಣಿಕತೆ ನಮ್ಮ ಯಶಸ್ಸಿಗೆ ಬಹಳ ಮುಖ್ಯವಾದ ಹಂತ. ನಾವು ಕೈಗೊಂಡ ಚಟುವಟಿಕೆಯಲ್ಲಿ ಸರಿಯಾದ ಸಂಪರ್ಕ, ನೆಟ್ವರ್ಕಿಂಗ್ ಮತ್ತು ಪಾರದರ್ಶಕತೆ ಎಲ್ಲ ಚಟುವಟಿಕೆಗಳಲ್ಲಿ ಇರಬೇಕು ಮತ್ತು ಆ ಕೆಲಸ ಗಮನ ಕೇಂದ್ರೀಕರಣವಾಗಿರ್ಬೇಕು. ಯಾಕಂದ್ರೆ ನಾವು ನಿರಂತರವಾಗಿ ನಮ್ಮ ಗುರಿಯನ್ನು ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು. ಇದರ ಜೊತೆ ಯಾವುದೇ ಕಾರ್ಯದಲ್ಲಿ ಸಹನೆ ಇರಬೇಕು ಮತ್ತು ತ್ವರಿತ ಫಲಿತಾಂಶವನ್ನು ನಿರೀಕ್ಷಿಸಬೇಡಿ. ಕೊನೆಯದಾಗಿ ಹಣಕಾಸಿನ ಉತ್ತಮ ನಿರ್ವಹಣೆ ಅಂದ್ರೆ ಬಂಡವಾಳವನ್ನು ಸಮರ್ಪಕವಾಗಿ ಬಳಸುವುದು. ನಾವು ತಿಳಿದುಕೊಂಡಂತೆ ಆದಾಯೋತ್ಪನ್ನ ಚಟುವಟಿಕೆಯನ್ನು ಸ್ಥಾಪಿಸಲು ಅನೇಕ ಅಂಶಗಳನ್ನು ಪರಿಗಣಿಸಬೇಕಾಗುತ್ತದೆ. ಈ ಎಲ್ಲ ಅಂಶಗಳನ್ನು ಹತ್ತಿರದಿಂದ ಗಮನಿಸಿ ನಮ್ಮ ಯೋಚನೆಗಳನ್ನು ಅನುಷ್ಠಾನಗೊಳಿಸಬಹುದು. ಈಗಾಗಲೇ ತಿಳಿಸಿದಂತಹ ಅಂಶಗಳು ಆದಾಯೋತ್ಪನ್ನ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಲು ಸಹಕರಿಸುತ್ತವೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.